ಹಾಯ್ ಎಲ್ರಿಗೂ ನಮಸ್ತೆ, ಹೇಗಿದ್ದೀರಾ? ಇವತ್ತು ಶುಕ್ರವಾರ, ಅಂದರೆ ಲೆಬನಾನ್ ಮತ್ತು ಇರಾನ್, ಇರಾಕ್ ಮೂರು ಕಂಟ್ರಿಗಳು ಸೇರಿ ತೆಲವಿಗೆ ಇವತ್ತು ತೆಲವಿಗೆ ಬಾಂಬ್ ಹಾಕ್ತಾರೆ, ಅಟ್ಯಾಕ್ ಮಾಡ್ತಾರೆ ಅಂತ ಹೇಳಿದ್ದಾರೆ. ಸೊ ಇವಾಗ ಏನಂದರೆ ಸದ್ಯಕ್ಕೀಗ ಸಿರಿಯಾ ಮತ್ತು ಲೆಬನಾನ್ ಸೇರಿ ಸ್ಟಾರ್ಟ್ ಮಾಡಿದರು. ನಾನು ಜೆರೂಸಲಮಲ್ಲಿ ಇದ್ದೇನೆ, ನಾನು ಸೇಫ್ ಆಗಿದ್ದೇನೆ, ತೊಂದರೆ ಇಲ್ಲ. ಮತ್ತೇನು ವಿಷಯ ಅಂದರೆ ಎಲ್ಲ ಕಡೆಯದ್ದು ಫ್ಲೈಟ್ ಅಂದರೆ ನಮ್ಮದು ತೆಲವಿಯಲ್ಲಿ ದೊಡ್ಡದು ಏರ್ಪೋರ್ಟ್ ಇರುವುದೇ ತೆಲವಿಯಲ್ಲಿ. ಸೊ ತೆಲವಿಯಲ್ಲಿ ಏರ್ಪೋರ್ಟ್ ಎಲ್ಲ ಅಂದರೆ ಏರ್ಪೋರ್ಟ್ ಬಂದ್ ಮಾಡಲಿಲ್ಲ, ಅವರವರ ಏರ್ಲೈನ್ಸ್ ಕಂಪೆನೀಸ್ ಎಲ್ಲ ಅವರವರೇ ಟಿಕೆಟ್ ಹಾಕಿದವರಿಗೆ ಎಲ್ಲ ಕ್ಯಾನ್ಸಲ್ ಮಾಡಿ ಬಿಟ್ಟಿದ್ದಾರೆ. ಸೊ ನಾನು ಸಹ ಇಂಡಿಯಾಕ್ಕೆ ಬರಬೇಕು ಅಂತ ಆಸೆಯಲ್ಲಿ ಹೊರಟಿದ್ದೇನೆ, ಬಟ್ ಈಗ ಏನಾಗುತ್ತೆ ಅಂತದೋ ಗೊತ್ತಿಲ್ಲ. ನಾಳೆ ತನಕ ಕಾದು ನೋಡಬೇಕು ಏನೆಲ್ಲ ಆಗ್ತದೆ ಅಂತ. We are very strong. ಇಸ್ರೇಲ್ನೊಟ್ಟಿಗೆ ಜಪಾನ್ ಸೇರಿಕೊಂಡಿದೆ, ಜಪಾನ್ ಸಪೋರ್ಟ್ ಇದೆ. ನಾವು ಶಾಂತಿ ಪ್ರಿಯರು ಭಾರತದವರು. ಭಾರತ ಯಾವಾಗಲೂ ಇಸ್ರೇಲ್ಗೆ ಸಪೋರ್ಟ್ ಆಗೇ ಇರುತ್ತೆ. ಅಮೆರಿಕ ಹೇಗೂ ಸಪೋರ್ಟೇ ಉಂಟು. ಎಲ್ಲ ದೇಶಗಳ ಸಪೋರ್ಟು ಹಾಗೆ ಎಲ್ಲರ ಆಶೀರ್ವಾದ ಈ ದೇಶಕ್ಕೆ ಇರೋದ್ರಿಂದ ಈ ದೇಶದಲ್ಲಿ ಏನೂ ಆಗಲು ಸಾಧ್ಯನೇ ಇಲ್ಲ ಅಂತ ಹೇಳ್ಬೋದು. ಸ್ವಲ್ಪ ಗಲಾಟೆ, ಸಾವು ನೋವೆಲ್ಲ ಆಗುತ್ತೆ, ಬಟ್ ಅದಕ್ಕಿಂತ ಜಾಸ್ತಿ ದೇವರ ಆಶೀರ್ವಾದ, ಹಾಗೆಯೇ ನಿಮ್ಗಳೆಲ್ಲರ ಆಶೀರ್ವಾದ. ತುಂಬ ತುಂಬ ದೇಶಗಳು ಒಟ್ಟುಗೂಡಿ ಇಸ್ರೇಲ್ಗೆ ಸಪೋರ್ಟ್ ಮಾಡೋದ್ರಿಂದ, ಇಸ್ರೇಲ್ನ I D F ಅಷ್ಟು ಸ್ಟ್ರಾಂಗ್ ಇರೋದ್ರಿಂದ ಯಾರೂ ಏನು ಭಯ ಪಡಬೇಕಾಗಿಲ್ಲ. ಸ್ವಲ್ಪ ವಾರ್ ವಾರ್ ಅಂತ ಹೇಳಿದರೆ ಸ್ವಲ್ಪ ಇದಾಗುತ್ತೆ, ಸ್ವಲ್ಪ ಟೆನ್ಷನ್ ಆಗುತ್ತೆ, ಬಟ್ ಅಲ್ಲೇ ನಿಲ್ಲುತ್ತೆ. ಲಾಸ್ಟ್ ಟೈಮ್ ಒಮ್ಮೆ ಹಾಗೇ ಆಗಿದೆ. ಸೊ ಎಲ್ಲರೂ ಚೆನ್ನಾಗಿರಿ, ನಾವು ಚೆನ್ನಾಗಿದ್ದೇವೆ. Thank you so much.